ಇದೆ. ಅದಕ್ಕೋಸ್ಕರ ನಾವು ಮೊನ್ನೆ ಸೆಪ್ಟೆಂಬರ್ 1ನೇ ತಾರೀಕಿಗೆ ಒಂದು ಬಳ್ಳಂಬೆಟ್ಟು ಹಾಲ್ನಲ್ಲಿ ನಾವೊಂದು ಸಭೆ ಸೇರಿ ವಿಶ್ವ ಹಿಂದೂ ಪರಿಷತ್ ನಮಗೆ ಬಹಳ ಸಹಕಾರಿಯಾಗಿ ನಮಗೆ ಮುಂದೆ ಬಂದು ನಿಮ್ಮ ಜೊತೆ ನಾವಿದ್ದೇವೆ, ಇದಕ್ಕೋಸ್ಕರ ನಾವು ಏನಾದರೂ ಒಂದು ಶ್ರಮಿಸೋಣ ಎಂಬುದಾಗಿ ಹೇಳುವಾಗ ಎಲ್ಲ ರಂಗ ನೋಡಿ, ಫ್ಲವರ್ ಡೆಕೋರೇಷನ್ ಇಂದ ಹಿಡಿದು ವಾದ್ಯ ಬ್ಯಾಂಡ್ ಸೆಟ್ ನವರಿಂದ ಹಿಡಿದು ಎಲ್ಲ ಕ್ಯಾಟ್ರಿಂಗ್ ಇಂದ ಹಿಡಿದು ಲೈಟಿಂಗ್ ಸೌಂಡ್ ಸಿಸ್ಟಮ್ ಲೈಟಿಂಗ್ಸ್ ನವರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಇದು ತೊಂದರೆ ಆಗುತ್ತೆ. ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಹೇಳಿದ್ರೆ ದೇವಸ್ಥಾನಗಳ ಅಡಿಯಲ್ಲಿಯೂ ಬರುತ್ತೆ ಅದು. ಅದರಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾತ್ರ ನಿಲ್ಲುವುದಲ್ಲ, ಅದರ ಹಿಂದೆ ಬೇರೆ ಬೇರೆ ಸಂದೇವರಿಂದ ತೊಡಗಿ ಲೈಟಿಂಗ್ಸ್ನವರು, ಸೌಂಡ್ ಸಿಸ್ಟಮ್ನವರು, ಬೇರೆ ಬೇರೆ ರೀತಿಯಲ್ಲಿ ಅನೇಕ ಕಾಸ್ಟ್ಯೂಮ್ನವರು, ಅನೇಕ ರೀತಿಯಲ್ಲಿ ಅನೇಕರ ಜೀವನ ಅದರಲ್ಲಿ ಸಾಗ್ತದೆ. ನಾವು ಅದನ್ನು ಯೋಚನೆ ಮಾಡಬೇಕು. ಕೇವಲ ಕಲಾವಿದರಿಗೆ ಮಾತ್ರ ಸೀಮಿತವಾದ್ದು ಇದು ಅಲ್ಲ, ಕಲಾವಿದರಿಗೂ ಸೀಮಿತವಾದ್ದು ಹೌದು. ಅದರಲ್ಲಿ ಸಾವಿರಾರು ಕುಟುಂಬಗಳು ಅವರ ಜೀವನವನ್ನು ಕಟ್ಟಿಕೊಂಡಂತಹ ಕುಟುಂಬಗಳಿವೆ. ಇದೆಲ್ಲದಕ್ಕೂ ತೊಂದರೆ ಕೊಡ್ತಾ ಇದ್ದಾರೆ. ಆದ ಕಾರಣ ಇದು ನಾವು ಹೊಸದಾಗಿ ಮೊನ್ನೆ ಮೊನ್ನೆ ನಾವು ಪ್ರಾರಂಭಿಸಿದ್ದಲ್ಲ, ಎಷ್ಟೋ ವರ್ಷಗಳಿಂದ ನಡೆದುಕೊಂಡು ಬಂದಂತಹ ಪದ್ಧತಿ ಇದು. ಅದು ಉಳಿಬೇಕು, ಅದನ್ನು ಉಳಿಸಬೇಕೆಂಬುದು ನಾವೆಲ್ಲರೂ ಸೇರೋದಕ್ಕೆ ಪಣ ತೊಟ್ಟಿದ್ದೇವೆ. ಇದಕ್ಕೋಸ್ಕರ ನಾಡಿದ್ದು 9ನೇ ತಾರೀಕು ಕದ್ರಿ ಪಾರ್ಕ್ನ ಹತ್ರ ಇರುವ ಗೋರಕ್ಷಣಾರ್ಥ ಹಾಲ್ನಲ್ಲಿ ನಾವೊಂದು ಜನಾಗ್ರಹ ಸಭೆ ಎಂಬುದಾಗಿ ನಾವು ಹಮ್ಮಿಕೊಂಡಿದ್ದೇವೆ ವಿಶ್ವ ಹಿಂದೂ ಪರಿಷತ್ನ ಸಹಯೋಗದೊಂದಿಗೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಇದರಿಂದ ಪ್ರಯೋಜನ ಪಡ್ಕೊಂಡವರು, ಪಡ್ಕೊಳ್ತಿರುವವರು, ಮತ್ತೆ ಯಾರೆಲ್ಲ ಇದಕ್ಕೆ ಸಂಬಂಧಪಟ್ಟವರು ಇದ್ದಾರೋ ಸಾಂಸ್ಕೃತಿಕ ಧಾರ್ಮಿಕ ಮುಖಂಡರುಗಳು, ಮತ್ತೆ ಅದರಲ್ಲಿ ಫಲಾನುಭವಿಗಳು ಪ್ರತಿಯೊಬ್ಬರು ಕೂಡ ಈ ಜನಾಗ್ರಹ ಸಭೆಯಲ್ಲಿ ಪಾಲ್ಗೊಂಡು ಇದನ್ನು ಚಂದ ಕಾಣಿಸಿಕೊಡ್ಬೇಕಾಗಿ ಈ ಮೂಲಕ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಿಕ್ಕೋಸ್ಕರ ಪತ್ರಿಕೆ ಹಾಗೂ ದೃಶ್ಯ ಮಾಧ್ಯಮದ ಬಂಧುಗಳನ್ನು ನಾವು ಕರೆಸಿದ್ದೇವೆ. ನಿಮ್ಮ ಪೂರ್ಣ ಬೆಂಬಲ ಸಹಕಾರ ನಮಗೆ ಬೇಕು. ನಮ್ಮ ಸಂಸ್ಕೃತಿ, ನಮ್ಮ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಧಾರ್ಮಿಕ ಚೌಕಟ್ಟಿನ ಒಳಗಿರುವ ಪ್ರತಿಯೊಂದು ಕೂಡ ನಮಗೆ ಉಳಿಬೇಕು. ಇವತ್ತು ಯಕ್ಷಗಾನವನ್ನು ನಿಲ್ಲಿಸಿದ್ರು, ನಾಟಕವನ್ನು ನಿಲ್ಲಿಸಿದ್ರು, ದೈವಾರಾಧನೆ ನಿಲ್ಲಿಸಿದ್ರು, ನಾಳೆ ಜಾತ್ರೆಯನ್ನು ನಿಲ್ಲಿಸ್ತಾರೆ. 10 ಗಂಟೆ ನಂತರ ಯಾವುದು ಆಗ್ಬಾರ್ದಂತ ದೇವರ ಬಲಿಯನ್ನು ನಿಲ್ಲಿಸಬಹುದು. ಇಂತಹ ಅನೇಕ ತೊಂದರೆಗಳನ್ನು ನಮಗೆ ಕೊಡುವಂತಹ ಸಾಧ್ಯತೆಗಳಿದೆ. ಅಂಥದ್ರಲ್ಲಿ ನಾವು ಪ್ರತಿಯೊಬ್ಬರು ಕೂಡ ಇದರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಿ ನಮ್ಮ ಜೊತೆ ಸೇರಿ ಇದಕ್ಕೆ ಈ ಹೋರಾಟಕ್ಕೆ ಬೆಂಬಲ ನೀಡಬೇಕಾಗಿ ಈ ಮೂಲಕ ನಿಮ್ಮನ್ನು ಕರೆಸಿದ್ದೇವೆ. ದಯವಿಟ್ಟು ತಾವುಗಳೆಲ್ಲರೂ ಸಹಕಾರ ನೀಡಬೇಕಾಗಿ ಈ ಮೂಲಕ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಕಲಾರಂಗವೇ ಒಂದು ಪ್ಯಾನಿಕ್ ಆಗಿದೆ, ಕಲಾವಿದರೆಲ್ಲ ಪ್ಯಾನಿಕ್ ಆಗಿದ್ದಾರೆ. ಕೊರೋನಾ ಬರುವಾಗ ಹೇಗಾಗಿದ್ರು ಹಾಗೆ ಆಗಿದೆ. ಒಂಥರ ಇನ್ನು ನಮಗೆ ಕಾರ್ಯಕ್ರಮ ಸಿಗುವುದಿಲ್ವಾ, ಕಾರ್ಯಕ್ರಮ ಆಗ್ತದ ಮಾಸ್ಟ್ರೆ, ಎಂಥ ಅವಸ್ಥೆ ನಮ್ಮದು, ಬುಕ್ ಆಗ್ತಾ ಇಲ್ಲ, ಇಂಥ ಪರಿಸ್ಥಿತಿಗೆ ಒಂಥರ ಬಹಳ ಬೇಸರ ಆಗಿದೆ. ಜಿಲ್ಲಾಡಳಿತ ಗಮನಕ್ಕೆ ತರುವುದು ನಾವು. ಒಂದು ಯಕ್ಷಗಾನ ನಿಲ್ಲಿಸುವಾಗ ಕಣ್ಣಲ್ಲಿ ನೀರು ಬಂತು, ಪೊಲೀಸ್ ಬಂದರು, ಯಕ್ಷಗಾನ ನಿಲ್ಲಿಸಿದ್ರು. ಆದರೆ ವೇದಿಕೆಯ ಹಿಂದ್ಗಡೆ ನಾಲ್ಕೈದು ಯಕ್ಷ ಪಾತ್ರಧಾರಿಗಳು ಅಲ್ಲಿ ನಿಂತು ಅವರ ಮುಖವನ್ನು ನೋಡಬೇಕು, ಜಿಲ್ಲಾಧಿಕಾರಿಗಳು ಅವರ ಮುಖವನ್ನು ನೋಡಬೇಕು. ಅವರ ಮುಖದಲ್ಲಿ ತವಕ, ಒಂಥರ ಒಂದು ಅಳುವಿನ ಛಾಯೆ ಇತ್ತು. ಬಹಳ ಬೇಸರ ಆಯಿತು ನಮಗೆ ನೋಡುವಾಗ. ಇಂಥ ಪರಿಸ್ಥಿತಿಯು ನಮ್ಮ ತುಳುನಾಡಿಗೆ ಬಂತಲ್ಲ ಅಂತ ಒಂದು ಬಹಳ ಬೇಸರ ಆಗಿದೆ. ಇದರ ಜೊತೆಗೆ ಎಷ್ಟೋ ಕುಟುಂಬಗಳು ಇವತ್ತು ಅದನ್ನೇ ನೆಚ್ಚಿಕೊಂಡಿರುವ ಕುಟುಂಬಗಳು ಸಾಕಷ್ಟಿವೆ. ಸಸ್ಯಣ್ಣ ಹೇಳಿದ ಹಾಗೆ ಕಲಾವಿದರು ಮಾತ್ರ ಅಲ್ಲ, ಅದರ ಹಿಂದ್ಗಡೆ ಎಲ್ಲ ಲೈಟಿಂಗ್ ವ್ಯವಸ್ಥೆ ಆಗಲಿ, ಜನರೇಟರ್ ವ್ಯವಸ್ಥೆ ಆಗಲಿ, ಬೆಳಕಿನ ವ್ಯವಸ್ಥೆ ಆಗಲಿ, ಎಲ್ಲ ಅದೊಂದು ನಮ್ಮದು ಒಂದು ಸಂಕೋಲೆ ಇದ್ದ ಹಾಗೆ ಅದು. ಅವರಿಲ್ಲದೆ ನಾವಿಲ್ಲ, ನಾವಿಲ್ಲದೆ ಅವರಿಲ್ಲ. ಅಂಥ ಸ್ಥಿತಿಯಲ್ಲಿ ಯಕ್ಷಗಾನ, ಕೋಲ, ಇನ್ನು ಜಾತ್ರೆಗಳು ಸಸ್ಯನ ಹೇಳಿದ ಹಾಗೆ ಬಹುಶಃ ನಮಗೆ ಬಹಳ ಒಂದು ಆತಂಕ ಕಾಡ್ತಾ ಇದೆ ಈಗ. ಕರಾವಳಿ ಅಂದರೆ ಒಂದು ಆತಂಕ ಇದಿರಲಿಲ್ಲ ಮೊದಲು. ಎಷ್ಟೋ ವರ್ಷ ಆಯಿತು ನಾವು ಆರಾಮದಲ್ಲಿ ನಮ್ಮ ಸಾಂಸ್ಕೃತಿಕ ಏನಿದೆ ಏನಿಲ್ಲ ಇದೆ ಅದನ್ನು ನಾವು ಆರಾಮದಲ್ಲಿ ಪ್ರದರ್ಶನ ಮಾಡ್ತಾ ಇದ್ವು. ಯಕ್ಷಗಾನ ಆಗಲಿ, ನಾಟಕ ಆಗಲಿ, ಇತರ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಲಿ ನಮಗೇನು ತೊಂದರೆ ಬರಲಿಲ್ಲ. ನಮ್ಮವರು ಅಷ್ಟು ಪ್ರೀತಿಯಿಂದ ನಮ್ಮನ್ನು ಕರೀತಿದ್ರು. ಒಳ್ಳೆಯ ಕೆಲಸಕ್ಕೆ ನಮ್ಮನ್ನು ಇನ್ ಏಡ್ ಆಫ್ ಸಮಥಿಂಗ್, ಯಾವುದಾದ್ರೂ ಒಂದು ಒಳ್ಳೆಯ ಶಾಲೆಯ ದೇವಸ್ಥಾನ ಆಗಬೇಕಾದ್ರೆ ಯಕ್ಷಗಾನ ನಾಟಕವನ್ನು ನಂಬಿಕೊಳ್ತಾ ಇದ್ರು. ಇನ್ನು ಅದು ಸಹ ನಮಗೆ ಭಾಳ ಕಷ್ಟ ಅಂತ ಕಾಣ್ತದೆ. ಜಿಲ್ಲಾಡಳಿತ ಸರ್ಕಾರ ಇದನ್ನು ಗಮನಿಸಬೇಕು. ಕಾನೂನು ರೀತಿಯಲ್ಲಿ ನೀವು ಹೇಳೋದು ಕರೆಕ್ಟ್ ಆದರೂ ಅದು ಮೊದಲೇ ಇತ್ತು, ಸ್ವಲ್ಪ ಸಡಿಲಗೊಳಿಸಿ ಕಲಾವಿದರಿಗೆ ಬೇಕಾಗಿ ನಮ್ಮ ಕರಾವಳಿಯ ಒಂದು ಸಾಂಸ್ಕೃತಿಕ ಲೋಕವನ್ನೇ ಒಂದು ಅಂಗಡಿಯನ್ನೇ ಬಂದ್ ಮಾಡಿದ ಹಾಗೆ ಆಗಿದೆ. ದಯವಿಟ್ಟು ಮೊನ್ನೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ನಮ್ಮ ನಾಟಕ ಇತ್ತು, 4 ಸೀನ್ ಆಗಿದೆ. 4 ಸೀನಲ್ಲಿ ಪೊಲೀಸ್ ಬಂದರು, ಲೈಟ್ ಆಫ್ ಆಯಿತು. ಇಂತಹ ಪರಿಸ್ಥಿತಿ ಬಂತಲ್ಲ ಅಂತ ಎಲ್ಲ ಕಲಾವಿದರು ಅಲ್ಲಿ ಬಂದ ಬಂದ ಆಂಡ ಅದು ಪೊಲೀಸ್ ಬರ್ತೀರಿಗೆ ಅಂದ ಶೇ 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 ಇಂಥ ಒಂದು ಸ್ಥಿತಿ ಬರ್ತದಂತ ನಾವು ನಮ್ಮ ಕನಸಲ್ಲೂ ಎನಿಸಿರ್ಲಿಲ್ಲ. ಅಂಥ ಪರಿಸ್ಥಿತಿಗೆ ನಾವು ಮುಟ್ಟಿದ್ದೇವೆ. ವಿಶ್ವ ಹಿಂದೂ ಪರಿಷತ್ ನಮಗೆ ಒಂದು ದೇವರಾಗಿ ಬಂದು ಕಲಾವಿದರ ಕಷ್ಟವನ್ನು ಅವರು ತಿಳ್ಕೊಂಡ್ರು, ನಮ್ಮನ್ನೆಲ್ಲ ಒಗ್ಗಟ್ಟು ಮಾಡಿ ಸೇರಿಸಿದರು. ಎಲ್ಲ ತಂಡಗಳಿವೆ, ಎಲ್ಲ ತಂಡಗಳಲ್ಲಿ ಕೇಶವ ಶೆಟ್ಟರು ಇದ್ದಾರೆ, ಅಲ್ಲಿ ಕೃಷ್ಣ ಮಂಜೇಶ್ವರ, ಆಮೇಲೆ ಸಸ್ಯನ ನಾವಿದ್ದಾರೆ. ಎಲ್ಲ ಪ್ರಕಾರದ ಎಲ್ಲ ನಾಯಕರನ್ನು ತರಿಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು, ಸರ್ಕಾರದ ಕಣ್ಣು ತೆರೆಯುವಂಥ ಕಾರ್ಯಕ್ರಮ ಮಾಡಬೇಕು ಅಂತ ವಿಶ್ವ ಹಿಂದೂ ಪರಿಷತ್ ನಮಗೆ ನಮ್ಮ ಕಲಾವಿದರ ಮೇಲೆ ಪ್ರೀತಿ ತೋರಿಸಿದೆ. ನಾಡ್ದು 9 ತಾರೀಕಿಗೆ ಎಲ್ಲರೂ ಬನ್ನಿ, ನಾವು ಬರ್ತೇವೆ, ಎಲ್ಲ ಕಲಾವಿದರನ್ನು ಸೇರಿಸಿಕೊಂಡು ಬರ್ತೇವೆ. ನಿಮ್ಮ ಸಹಕಾರ, ಸಿಸ್ಟರ್ ಹೇಳಿದಾಗೆ ನಿಮ್ಮ ಸಹಕಾರ ನಮಗೆ ಖಂಡಿತ ಬೇಕು. ನಮ್ಮ ಕಲಾವಿದರಿಗೆ ಇದರಿಂದ ಒಂದು ಸಹಾಯವಾಗುವ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡಬೇಕು. ನಿಮ್ಮೆಲ್ಲರ ಸಹಕಾರ ಕೇಳ್ತೇನೆ.
ತುಳುನಾಡ ಧಾರ್ಮಿಕ ಸಾಂಸ್ಕೃತಿಕ ವೈಭವ ಸಂರಕ್ಷಣಾ ಸಮಿತಿ ಜಂಟಿ ಆಶ್ರಯದಲ್ಲಿ ನಡೆಯುವಂಥ ಈ ಜನಾಗ್ರಹ ಸಭೆ ವೇದಿಕೆಯಲ್ಲಿ ಅವರವರ ಸಲಹೆ ಸೂಚನೆ ಎಲ್ಲವೂ ನೀಡಿದ್ದಾರೆ, ಬೆಂಬಲವನ್ನು ನೀಡಿದ್ದಾರೆ, ಎಲ್ಲರೂ ನೀಡಿದ್ದಾರೆ. ನಾಳ್ದು 9ನೇ ತಾರೀಕು ಕದ್ರಿ ಪಾರ್ಕ್ ಬಳಿ ಇರುವಂಥ ಗೋರಕ್ಷ ಜ್ಞಾನ ಮಂದಿರದಲ್ಲಿ ಬೆಳಿಗ್ಗೆ 9 ಗಂಟೆಗೆ ನಾವೆಲ್ಲರೂ ಸೇರಿ 10 ಗಂಟೆಯಿಂದ 1 ಗಂಟೆ ತನಕ ನಡೆಯುವಂಥ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜ ಬಾಂಧವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿಶ್ವ ಹಿಂದೂ ಪರಿಷತ್ತು ಮತ್ತು ಈ ಜಂಟಿ ತುಳುನಾಡ ಧಾರ್ಮಿಕ ಸಾಂಸ್ಕೃತಿಕ ವೈಭವ ಸಂರಕ್ಷಣಾ ಸಮಿತಿಯ ಪರವಾಗಿ ಎಲ್ಲರ ಹತ್ರವೂ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ತುಂಬ ಜನ ಸಹಕಾರ ಕೊಟ್ಟಿದ್ದಾರೆ. ಯಕ್ಷಗಾನ ಕಲಾವಿದರ ಒಕ್ಕೂಟ, ರಂಗಭೂಮಿ ಕಲಾವಿದರ ಒಕ್ಕೂಟ, ಕರಾವಳಿ ಸಂಗೀತ ಕಲಾವಿದರ ಒಕ್ಕೂಟ, ಕೋಸ್ಟಲ್ ಫುಡ್ ಕಲಾವಿದರ ಮತ್ತು ತಂತ್ರಜ್ಞಾನ ಸಹಕಾರಿ ಒಕ್ಕೂಟ, ಧ್ವನಿವರ್ಧಕ ಮತ್ತು ದೀಪಾಲಂಕಾರ ಜಿಲ್ಲಾ ಸಂಘ, ಫ್ಲವರ್ ಡೆಕೋರೇಷನ್ ಮಾಲಕರ ಸಂಘ, ಕೊಂಕಣಿ ನಾಟಕ ಸಭಾ, ತುಳು ನಾಟಕ ಕಲಾವಿದರ ಒಕ್ಕೂಟ, ನಾಟಕ ಸಂಗೀತ ನಿರ್ದೇಶಕ, ಕರಾವಳಿ ದೈವಾರಾಧಕರ ಮತ್ತು ದೈವ ನರ್ತಕರ ಒಕ್ಕೂಟ, ಜಾನಪದ ಪರಿಷತ್ತು, ಢಾಕಾ ಜಿಲ್ಲೆಯ ಸಾಮಿಯಾನ ಮಾಲಕ ಸಂಘ, ಎಲ್ಲ ಗಣೇಶೋತ್ಸವ, ಶಾರದೋತ್ಸವ ಮತ್ತು ವಿವಿಧ ಸಂಘ ಸಂಸ್ಥೆಗಳು ನಾವು ನಿಮ್ಮೊಟ್ಟಿಗೆ ಇದ್ದೇವೆ. ಈ ಕಾರ್ಯಕ್ರಮವನ್ನು ಚಂದ ರೀತಿಯಲ್ಲಿ ಮಾಡುವಂತಿದೆ. ಅವರಿಗೆ ನಮಗೆ ಎಲ್ಲರೂ ಸಹಕಾರ ನೀಡಿದ್ದಾರೆ. ನಾಲ್ಕು ದಿನ ಕಾರ್ಯಕ್ರಮ, 9ನೇ ತಾರೀಕಿನ ಕಾರ್ಯಕ್ರಮವನ್ನು ತಾವೆಲ್ಲರೂ ಸಮಯಕ್ಕೆ ಸರಿಯಾಗಿ ಬಂದು ನೀವು ಈ ಇಷ್ಟೆಲ್ಲ ನಾವು ಕಾರ್ಯಕ್ರಮ ಮಾಡಬೇಕಿದ್ರೆ ಅದರ ಪ್ರಚಾರ ಮೂಲಕ ತಿಳಿಸುವವರು ಯಾರಂತ ಕೇಳಿದರೆ ಮಾಧ್ಯಮದವರು. ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬೆಳಿಗ್ಗೆ 10ರಿಂದ 1 ಗಂಟೆ.
ಭಾರಿ ಕರ್ಕಶ ಇದನ್ನ ಮಾಡಬೇಡಿ ಅಂತ ಅಂಬೋ ಇದು ಇದು ಹಿಂದೆನೂ ಇತ್ತು, ಹಿಂದೆನೂ ಇತ್ತು. ಆಮೇಲೆ ಯಕ್ಷಗಾನ ನಿಮ್ಮ ಟೈಮಿಂಗೇ ಇದು ಮಾಡ್ಕೊಂಡ್ರಿ, ಚೇಂಜ್ ಮಾಡಿಕೊಂಡು ಈಗ ಅಹೋರಾತ್ರಿ ಬಿಟ್ಟು ಅಲ್ಲಿಯ ತನಕ ಮಾಡಿ ಅದೆಲ್ಲ ಮಾಡಿ. ಈಗೇನು ಈಗ ರಿಸ್ಟ್ರಿಕ್ಷನ್ ಏನು ಹೊಸದೇನಿಲ್ಲ, ಹೇಳ್ತಿರೋದು 10 ಗಂಟೆ ಮೇಲೆ ಇದು ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಇದು ಮಾಡಿ ಅಂತ. ಹಿಂದೆನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿದೆ, ಅದೆಲ್ಲ ಮಾಡಿಕೊಂಡು ಮಾರ್ಪಾಡನ್ನು ಮಾಡಿಬಿಟ್ಟು ಇದು. ಈಗೇನು ಸಮಸ್ಯೆ ಏನಾಗಿದೆ ಈಗ?
ನೋಡಿ, ಸುಪ್ರೀಂ ಕೋರ್ಟ್ನ ಆರ್ಡರ್ ಬಂದದ್ದು ಈಗಲ್ಲ, ಒಂದು 10-15 ವರ್ಷಕ್ಕಿಂತ ಮುಂಚೆಯೇ ಬಂದಿದೆ. ಆದರೆ ಕರಾವಳಿಯಲ್ಲಿ ಅದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ ಇರಲಿಲ್ಲ. ಯಾಕಂತ ಹೇಳಿದ್ರೆ ಇದು ನಮ್ಮ ಧಾರ್ಮಿಕ ಆಚರಣೆಗೆ ಒಳಪಟ್ಟಂತಹ ಕಲೆಗಳಿವೆಲ್ಲ. ಆದ್ರೆ 2 ಗಂಟೆವರೆಗೆ ಕಾಲಮಿತಿಯಾದ್ದು ಆ ಆದೇಶವನ್ನು ಪಾಲಿಸಲಿಕ್ಕೋಸ್ಕರ ಅಲ್ಲ, ಪ್ರೇಕ್ಷಕರ ಕೊರತೆ ಮತ್ತೆ ಬಾಕಿ ವ್ಯವಹಾರಿಕವಾದ ಕೊರತೆಯಿಂದಾಗಿ ಅದನ್ನು ಅಲ್ಲಿಗೆ ನಾವು ಸೀಮಿತಗೊಳಿಸಿದ್ದೇ ಹೊರತು ಈ ಆಚರಣೆಗೆ ಯಾವುದೇ ಕಟ್ಟುಪಾಡಿಗೆ ಒಳಗಾಗಿ ನಾವು 2 ಗಂಟೆವರೆಗೆ ಕಾಲಮಿತಿಯನ್ನು ಮಾಡಿದ್ದು ಖಂಡಿತವಾಗಿ ಅಲ್ಲ. ಅಂದ್ರೆ ಈಗ ಕೆಲವು ಮೇಳಗಳು ಈಗಲೂ ಬೆಳಗಿನವರೆಗೆ ಆಡಿಸ್ತವೆ. ಒಂದು ವೇಳೆ ಅದೇ ಹೌದಾಗಿದ್ರೆ ಕೆಲವು ಮೇಳಗಳಿಗೆ ಮಾತ್ರ ಅವಕಾಶ ಸಿಗ್ತಾ ಇರಲಿಲ್ಲ. ಅನೇಕ ಮೇಳಗಳು ಬೆಳಗಿನವರೆಗೆ ಯಕ್ಷಗಾನ ನಡೆಸ್ತಾ ಇವೆ. ನಾಟಕವು ಅನೇಕ ಕಡೆಗಳಲ್ಲಿ ಬೆಳಗ್ಗೆವರೆಗೆ ಆಗ್ತದೆ. ಕಂಬಳ ಆಗ್ಲಿ, ಆಮೇಲೆ ಬೇರೆ ದೈವದ ಕೋಲ ಆಗ್ಲಿ, ಬೆಳಗಿನವರೆಗೆಲ್ಲವೂ ನಡೆಯುತ್ತೆ. ನೋಡಿ, ಒಂದು ಸೌಂಡ್ಗಿಂತ ಜಾಸ್ತಿ ತಾಸೆಯ ಸೌಂಡ್ ಇರುತ್ತೆ. ನಾವು ಡಿಸಿಬಲ್ ಅಂತ ಹೇಳಿಕ್ಕೆ ಹೋದ್ರೆ ಅದಕ್ಕಿಂತ ಹೆಚ್ಚಿರುತ್ತೆ, ಅದನ್ನು ನಿಲ್ಲಿಸಬೇಕಾಗುತ್ತೆ ನಾಳೆ ಬಂತ. ಇದಕ್ಕೆ ನಾವು ಎಲ್ಲದಕ್ಕೂ ನಾವು ಅವಕಾಶ ಮಾಡಿಕೊಟ್ರೆ ಚೆಂಡೆ ಪೆಟ್ಟು ಮೈಕೆ ಬೇಕಾಗಿಲ್ಲ, ಚೆಂಡೆ ಪೆಟ್ಟು 2-3 ಕಿಲೋಮೀಟರ್ ವರೆಗೆ ಕೇಳುತ್ತೆ. ಈಗಂದ್ರೆ ಪ್ರಕೃತಿ, ಮೊದಲೆಲ್ಲ ಮೈಕೆ ಇರ್ಲಿಲ್ಲ. ನೀವೇ ಹೇಳಿದ ಹಾಗೆ ನಾವು 20-30 ವರ್ಷಕ್ಕಿಂತ ಮುಂಚೆ ಹೋದ್ರೆ ಮೈಕವೇ ಇರ್ಲಿಲ್ಲ ಯಾವುದಕ್ಕೂ. ಆದ್ರೆ ಆವಾಗ ಪ್ರಕೃತಿಯ ಒಂದು ನಮಗೆ ಅನುಕೂಲ ಕೂಡ ಇತ್ತು, ಯಾವುದೇ ವಾತಾವರಣದ ಕಲ್ಮಶ ಇರಲಿಲ್ಲ. ನಾವು ಮಾತಾಡಿದೆ ಒಂದು 2-3 ಮೈಲಿ ದೂರ ಕೇಳ್ತಾ ಇತ್ತು. ಆ ದೃಷ್ಟಿಕೋನಕ್ಕೋಸ್ಕರ ಹಾಗಾಗಿ ಇದಕ್ಕೆ ಕಾನೂನಿನ ಚೌಕಟ್ಟಿಗೆ ಇದನ್ನು ತರಬಾರದು, ನಮ್ಮ ಈ ಧಾರ್ಮಿಕ ಸಾಂಸ್ಕೃತಿಕ ಚೌಕಟ್ಟಿಗೆ ಯಾವುದೇ ನಿಬಂಧನೆ ಬರಬಾರದು ಎಂಬುದು ನಮ್ಮ ವಿನಮ್ರ ವಿನಂತಿ ಈ ಮೂಲಕ.
ಸರ್, ಈಗ 2023ರಲ್ಲಿ ಮಾರ್ಚ್ ವೇಳೆ, 2022 ಮಾರ್ಚ್ ವೇಳೆ ಆಗಿನ ಸರ್ಕಾರ ಇದನ್ನು ನೋಟಿಫಿಕೇಶನ್ ಮಾಡಿದೆ. ಅಂದ್ರೆ 10 ಗಂಟೆಯಿಂದ 6 ಗಂಟೆ ತನಕ ಯಾವುದೇ ರೀತಿಯ ಶಬ್ದ ಬರುವಂತ ವ್ಯವಸ್ಥೆ ಮಾಡಬಾರ್ದು. ಅಲ್ಲಿವರೆಗೆ ಇಲ್ಲಿವರೆಗೆ ಇಲ್ಲದ ಈ ಹೋರಾಟಗಳು ಈಗ ಯಾಕೆ ಬಂತು ಅಂತ?
ಹೋರಾಟಗಳು ಮಾಡಿದ್ದು ಯಾವುದೇ ಸರ್ಕಾರ ಮಾಡಿ, ನಮ್ಮದೇ ಸರ್ಕಾರದ ಯಾವುದೇ ಕೈಗೊಂಬೆಗಳಾಗಿ ನಾವು ಮಾತಾಡ್ತಾ ಇಲ್ಲ. ಇಲ್ಲಿ ಈಗ ಬಂದದ್ದು ನಮಗೆ ಈ ಹಬ್ಬದಿಂದಾಗಿ, ಈಗ ಮೊನ್ನೆಯಿಂದ ಪ್ರಾರಂಭ ಆದ್ದು ನಮಗೆ ಸೌಂಡ್ ಎಳ್ಕೊಂಡು ಹೋಗುದಾಗ್ಲಿ, 10 ಗಂಟೆಗೆ ಮೊದಲು ನಿಲ್ಲಿಸುವುದಾಗ್ಲಿ ನಮಗೆ ಪ್ರಾರಂಭವಾದ್ದೇ ಈಗ 2 ತಿಂಗಳಿಂದ. ಅದಕ್ಕೆ ನಮ್ಮ ಮೊದಲು ಇರಲಿಲ್ಲ. ನಾವು ಮೊನ್ನೆ ಮೇ ತಿಂಗಳವರೆಗೆ ನಾವು ಯಕ್ಷಗಾನವನ್ನು ಮಾಡಿದ್ದೇವೆ, ಬೆಳಗಿನವರೆಗೆ ಯಕ್ಷಗಾನವನ್ನು ಮಾಡಿದ್ದೇವೆ, ಯಾವುದೇ ನಿಬಂಧನೆಗಳಿರಲಿಲ್ಲ ನಮಗೆ. ಈಗ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ಗಣೇಶೋತ್ಸವಕ್ಕೆ ನಮಗೆ ತುಂಬಾ ತೊಂದರೆ ಆಯ್ತು. ನಮಗೆ ತೊಂದರೆ ಆದಾಗ ನಾವು ಹೇಳ್ಬೇಕಲ್ವಾ?
ಅಲ್ಲ, ಈಗ ಜಿಲ್ಲಾಡಳಿತದಿಂದ ಏನಾದರೂ ನಿಮಗೆ ಸೂಚನೆ ಬಂದಿದೆಯಾ?
ಅಲ್ಲ,
ಹೌದು, ಜಿಲ್ಲಾಡಳಿತದ ಸೂಚನೆಯಂತೆ ನಮಗೆ ಪೊಲೀಸ್ನವರು ಬಂದು ಹೇಳುದು.
ಅಧಿಕೃತವಾಗಿ ನಿಮಗೆ ಬಂದಿದ್ಯಾ ನಾಟಕದವರಿಗೆ
ಯಾವುದೇ ಸೂಚನೆಗಳು ಬಂದಿಲ್ಲ,
ಅಥವಾ
ಯಾರು ಮಾಡಿಸ್ತಾರೆ ಅವರಿಗೆ ಬರ್ತದೆ, ಲಿಖಿತವಾಗಿ ಕೊಡುವುದಿಲ್ಲ ಅವರಿಗೆ ಬಂದು.
ಲಿಖಿತವಾಗಿ ಏನಾದರೂ ಕೊಟ್ಟಿದ್ದಾರೆ? ಈಗ ಬೇರೆ ಜಿಲ್ಲೆಗಳಲ್ಲಿ ಇಲ್ಲದ ಇದು ಈ ಎರಡು ಜಿಲ್ಲೆಗಳಲ್ಲಿ ಮಾತ್ರವಾ?
ಬೇರೆ ಎಲ್ಲೂ ಇಲ್ಲ. ಈಗ ಉಡುಪಿ ಜಿಲ್ಲೆಯಲ್ಲೂ ಕೂಡ ಬೆಳಗಿನವರೆಗೆ ಕಾರ್ಯಕ್ರಮಗಳಾಗಿವೆ. ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಈ ಕಾನೂನನ್ನು ಬಳಸುವುದು.
ಅಲ್ಲ, ರಾಜ್ಯದ ಬೇರೆ ಜಿಲ್ಲೆಗಳಲ್ಲಿ ಇಲ್ಲ.
ಉಡುಪಿಯಲ್ಲೂ ಆ ಯಕ್ಷಗಾನ ನಿಲ್ಲಿಸಿದ್ದಲ್ಲ, ಲಾಸ್ಟ್ ಒಂದು ತಿಂಗಳ ಹಿಂದೆ ಉಡುಪಿಯಲ್ಲೂ ನಿಲ್ಲಿಸಿದ್ರು.
ಅಲ್ಲ, ಹೆಚ್ಚಿನ ಕಡೆ ಆಗಿದೆ, ಕೆಲವು ಕಡೆ ಒಂದೊಂದು ಕಡೆ ನಿಲ್ಲಿಸಲಿಕ್ಕೂ ಸಾಕು.
ಈಗ ಇದನ್ನ ಪ್ರಶ್ನೆ ಮಾಡಿ ಹೈಕೋರ್ಟಿಗೆ ಹೋದ್ರು, ಹೈಕೋರ್ಟ್ ಕೂಡ ನಿಮ್ಮ ಪರವಾಗಿ ತೀರ್ಪು ಕೊಡಲಿಲ್ಲ. ಈಗ ಸಮಸ್ಯೆ ಇರುವುದು ಆ ನಿಯಮದಿಂದ. ನಿಮ್ಮ ಹೋರಾಟ ಇದೆಲ್ಲ ಒಂದು ಕಡೆ, ಆ ನಿಯಮವನ್ನ ತೆರವು ಮಾಡಲಿಕ್ಕೆ ನೀವೇನು ಕಾನೂನು ಹೋರಾಟ ಹೇಗೆ ಮಾಡ್ತೀರಿ?
ನೋಡಿ, ಯಾಕೆ ಹೈಕೋರ್ಟಿಗೆ ಮನವರಿಕೆ ಮಾಡುವಲ್ಲಿ ನಾವು ವಿಫಲರಾಗಿದ್ದೇವೆ. ಈಗ ಕಂಬಳಕ್ಕೆ ಹಾಗೆಯೇ ಆದೇಶ ಬಂತು, ಕಂಬಳದ ವಿಷಯದಲ್ಲಿ ಹಾಗೆ ಆದೇಶ ಬಂತು.
ಕಂಬಳದ ನಿಯಮ
ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಕಂಬಳ ಅಂದ್ರೆ ಏನು ಎಂಬುದಾಗಿ ಹೈಕೋರ್ಟಿಗೋ ಸುಪ್ರೀಂ ಕೋರ್ಟಿಗೋ ನಾವು ಹೋಗಿ ಮನವರಿಕೆ ಮಾಡಿದಾಗ ಅವರಿಗೆ ಅದರ ಬೆಲೆ ಏನು ಎಂಬುದಾಗಿ ಗೊತ್ತಾಯಿತು, ಅವಕಾಶ ಕೊಟ್ಟರು.
ಎಕ್ಸಾಕ್ಟ್ ನಾನು ಅದನ್ನೇ ಕೇಳ್ತಾ ಇರೋದು.
ನಾನು ಕೇಳಿದ್ದು ಅದನ್ನೇ, ನೀವು ಎಲ್ಲ ಒಗ್ಗಟ್ಟಾಗಿ
ನಾವು ಸಹ ಅದನ್ನು ನಾವು
ನಾವು ಅದನ್ನು ಮಾಡ್ತಾ ಇದ್ದೇವೆ.
ಕೋರ್ಟಿಗೆ ಮನವರಿಕೆ ಮಾಡಬೇಕು, ಅದನ್ನು ಆ ಪ್ರಯತ್ನ ನೀವು ಮಾಡ್ತಾ ಇದ್ದೀರಾ.
ಹೌದು, ಅದಕ್ಕೋಸ್ಕರನೇ ಈಗ ನಾಳಿನ ಜನಾಗ್ರಹ ಸಭೆ, ಅದಕ್ಕೋಸ್ಕರವೇ ನಾವು ಅದಕ್ಕೊಂದು ಕಮಿಟಿ ಎಂಬುದಾಗಿ ವಿಶ್ವ ಹಿಂದೂ ಪರಿಷತ್ನ ಮುಖಾಂತರವಾಗಿ ನಾವು ಅದನ್ನು ಮಾಡ್ತಾ ಇದ್ದೇವೆ. ಈ ಹೋರಾಟ ನಾಡ್ದಿಗೆ ಮಾತ್ರ ಸೀಮಿತವಾಗಲ್ಲ, ಎಲ್ಲರ ಮನಸ್ಸಿಗೆ ಮುಟ್ಟುವ ಹಾಗೆ ಇದು ಏನೆಂಬುದು ತಿಳಿಯಪಡಿಸುವುದು ನಮ್ಮೆಲ್ಲರ ಉದ್ದೇಶ. ಇದಕ್ಕೆ ಪರ್ಮಿಷನ್ ದೊರಕುವಲ್ಲಿವರೆಗೆ ನಾವು ಈ ಹೋರಾಟದಿಂದ ಹಿಂದೆ ಸರಿಯಲ್ಲ.
ಅದು ಯಾಕೆಂದ್ರೆ ಈಗ ಒಂದು ನಿಯಮ ಅಂತ ಇದ್ದಾಗ strict officers, law abiding officers ಬಂದಾಗ ಹಿಂದೆ ಯಾರು ಅವಕಾಶ ಕೊಟ್ಟಿರ್ಬೋದು ಅದು ಇದ್ದಾಗ, ಬಟ್ ಕಾನೂನು ಪಾಲನೆ ದೃಷ್ಟಿಯಲ್ಲಿ ಎಲ್ಲವೂ ನಾವು ಅದರನ್ನೇ ನೋಡ್ತೇವೆ ಅನ್ನೋ ಅಧಿಕಾರಿಗಳಿದ್ದಾಗ ಮುಂದೆ ಎಂಥ ಸಮಸ್ಯೆಗಳು ಬಂದೇ ಬರುತ್ತೆ. ಸಮಸ್ಯೆ ಇರೋದು ಆ ನಿಯಮದಲ್ಲಿ. ಅದನ್ನು ಈಗ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿದ್ದು ಗೈಡ್ಲೈನ್ಸ್ ಏನಿದೆ ಅದರಲ್ಲೇ ಅದು ಅಡಕಾಗಿದೆ. ಈಗ ಮೊನ್ನೆ VHP ಅವರು ಪ್ರೆಸ್ ಮೀಟ್ ಮಾಡಿದಾಗಲೂ ಅದರಲ್ಲಿ ಆ ಅಂಶಗಳು ಇದ್ದಾವೆ. ಅದನ್ನು ತೆರವುಗೊಳಿಸುವ ನಿಟ್ಟಲ್ಲಿ ಒಂದು ಪ್ರಯತ್ನಗಳು ಆಗ್ತವೆ.
ಹೌದು, ಅದಕ್ಕೆ ಸರ್ಕಾರದ ಕಣ್ತೆರೆಸುವಂತಹ ಯೋಜನೆಯೇ ನಮ್ಮದು. ನಾಡ್ದಿನ ಜನಾಗ್ರಹ ಸಭೆ ಉದ್ದೇಶ ಅದೇ.
ಬೇರೆ ಸಭೆ ಮಾತ್ರ ಇರುತ್ತಾ ನೈಟಿಗೆ ಅಥವಾ ರ್ಯಾಲಿ ಏನಾದ್ರು? ಸಭೆ.
ನಾಡಿದ್ದು ಸಭೆ ಮಾತ್ರ, ಆಮೇಲೆ ಏನೆಂಬುದಾಗಿ ನಾವು ಚಿಂತನೆ ಮಾಡಿ ಹೇಳ್ತೇವೆ.
ಅಲ್ಲ, ರಾಜ್ಯ ಸರ್ಕಾರದಿಂದ ಬೇರೆ ಜಿಲ್ಲೆಗಳಲ್ಲಿ ಕೂಡ ಇಂತಹದ್ದು ಇದೆಯಾ? ಅಲ್ಲ, ಈ ಜಿಲ್ಲೆಯಲ್ಲಿ ಮಾತ್ರ ಇರುವುದಾ?
ಅಲ್ಲ, ನಮ್ಗೆ ಗೊತ್ತಿಲ್ಲ. ಈಗ ಅವರು ಹೇಳುವಾಗ ನಿಮ್ಮಲ್ಲಿ ಒಬ್ರು ಹೇಳಿದ್ರು ಒಂದೆರಡು ಕಡೆ ನಿಲ್ಲಿಸ್ತಾರೆ ಉಡುಪಿಯಲ್ಲ ಅಂತ. ಆದ್ರೆ ಉಡುಪಿಯಲ್ಲಿ ನಾನೇ ತುಂಬಾ ಕಾರ್ಯಕ್ರಮಗಳಿಗೆ ಹೋಗಿದ್ದೇನೆ, ಲೇಟ್ ನೈಟ್ ಕಾರ್ಯಕ್ರಮಗಳಿಗೆ ಕೂಡ ಹೋಗಿದ್ದೇನೆ. ಇಲ್ಲಿ ಮಾತ್ರ ನಿಲ್ಲಿಸಿದ್ದು. ಇದು ಎಲ್ಲಿವರೆಗೆ ಬಂದಿದೆ ಅಂತ ಹೇಳಿದ್ರೆ, ಈಗ ಮುಂದೆ ನಮ್ಗೆ ನವರಾತ್ರಿ ಬರುತ್ತೆ. ನವರಾತ್ರಿಯ ಕಾರ್ಯಕ್ರಮಗಳನ್ನು ಕೂಡ ಪೋಸ್ಟ್ಪೋನ್ ಮಾಡಿದ್ದಾರೆ, ಕೆಲವರು ಕ್ಯಾನ್ಸಲ್ ಮಾಡಿದ್ದಾರೆ. ಕೆಲವು ನಾಟಕ, ಯಕ್ಷಗಾನ, ಇನ್ನಿತರ ಅನೇಕ ಕಾರ್ಯಕ್ರಮಗಳನ್ನು ರಾತ್ರಿಯ ಕಾರ್ಯಕ್ರಮಗಳನ್ನೇ ಕ್ಯಾನ್ಸಲ್ ಮಾಡಿದ್ದಾರೆ ಹೆದರಿಕೊಂಡು ಕೆಲವರು. ಅಲ್ಲಿವರೆಗೆ ಬಂದು ತಲುಪಿದೆ. ಹಾಗಾದ್ರೆ ಇನ್ನು ಹೇಗೆ ನಡೆಸುವುದು ಅಂತ.
ಈಗ ಈ ವಿಷಯ ಮೊನ್ನೆ ಕೂಡ ಇದಾಯ್ತು. ಈಗ ಈ ಕಾನೂನು ಜಾರಿಗೆ ಒಂದು ಮೂಲ ಪ್ರೇರಣೆ ಆಗಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಇದಾದದ್ದು. ಆಗಿನ ಕಾಲದಲ್ಲಿ 2022ರಲ್ಲಿ ಇಲ್ಲಿನ ಕೆಲವು ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತಿದ ಕಾರಣದಿಂದಾಗಿ ಸರ್ಕಾರದ ಮಟ್ಟದಲ್ಲಿ ಅದು ಕಾನೂನಾಯಿತು. ಆ ಸಂದರ್ಭದಲ್ಲಿ ಯಾರು ಧ್ವನಿ ಎತ್ತಲಿಲ್ಲ, ಇಲ್ಲಿ ಒಂದು ಯಾರು ಧ್ವನಿ ಮಾಡ್ತಾ ಇದ್ದೀರಿ? ಆ ಸಂದರ್ಭದಲ್ಲಿ ಈ ತರ ಉಂಟು. ಈಗ ಕೆಲವರಿಗಾದ್ರೂ ಕಲ್ತಿರ್ತಾರೆ, ಎಲ್ಲರಿಗೂ ಗೊತ್ತಿಲ್ಲ ಅಂತ ಹೇಳಲು ಆಗುದಿಲ್ಲ. ಆದ್ರಿಂದಾಗಿ ಯಾರು ಧ್ವನಿ ಎತ್ತಲಿಲ್ಲ ಯಾಕೆ? ಈ ತರ ಆಗ್ತದೆ ಅಂತ ಗೊತ್ತಿದ್ದು, ಈಗ 40 ಡೆಸಿಬಲ್ಗಿಂತ ಜಾಸ್ತಿ ಎಲ್ಲರಿಗೂ ಸಮಸ್ಯೆ ಆಗ್ತದೆ ಅಂತ ಗೊತ್ತಿದ್ದು ಯಾಕೆ ಧ್ವನಿ ಎತ್ತಲಿಲ್ಲ?
ಇಲ್ಲ, ಧ್ವನಿ ಎತ್ತಬೇಕಿದ್ರೆ ನಮ್ಗೆ ಅದರ ವಿಚಾರವೇ ಗೊತ್ತಿಲ್ಲ. ಯಾಕಂದ್ರೆ ನಮ್ಗೆ ನಮ್ಮ ಕಾರ್ಯಕ್ರಮಗಳಿಗೆ ಯಾವುದೇ ತೊಂದರೆ ಆಗಿಲ್ಲ, ಯಾವುದೇ ತೊಂದರೆ ಯಾರೂ ಮಾಡಿಲ್ಲ. ಯಕ್ಷಗಾನ ಕಾರ್ಯಕ್ರಮಗಳಿಗೆ ಆಗಲಿ, ನಾಟಕಕ್ಕಾಗ್ಲಿ, ಯಾವುದೇ ಧಾರ್ಮಿಕ ಚೌಕಟ್ಟಿನ ಒಳಗಿರುವಂತಹ ಯಾವುದೇ ಕಾರ್ಯಕ್ರಮಗಳಿಗೆ ಇಷ್ಟರವರೆಗೆ ಯಾರೂ ತೊಂದರೆ ಮಾಡಲಿಲ್ಲ ಮೊನ್ನೆವರೆಗೆ. ಆ ನಂತರ ತೊಂದರೆ ಮಾಡಲಿಕ್ಕೆ ಪ್ರಾರಂಭ ಆದ.
ಈಗ ಹಾಗಾದ್ರೆ ಪೊಲೀಸರು ಅವರ ಕರ್ತವ್ಯವನ್ನು ಮೀರಿ ಕೆಲಸ ಮಾಡ್ಬೇಕಂತ ನೀವು ಹೇಳ್ತೀರಾ? ಈಗ ಕಾನೂನಾಗಿದೆ, ಕಾನೂನು ಪ್ರಕಾರ ಪೊಲೀಸರು ಕೆಲಸ ಮಾಡಬೇಕು.
ಇಲ್ಲ, ನಮ್ಮ ಅವರ ಮೇಲೆ ನಮ್ಮ ದಬ್ಬಾಳಿಕೆ ಅಲ್ಲಲ್ಲ, ನಮ್ಮ ಹೋರಾಟ ಅಲ್ಲ. ನಮ್ಗೆ ಈಗ ಕಾನೂನನ್ನು ಅವರಿಗೆ ಮನವರಿಕೆ ಮಾಡಿ ನಮಗೆ ಪರ್ಮಿಷನ್ ಕೊಡಿಸಬೇಕೆಂಬುದಾಗಿ ಕಾನೂನಾತ್ಮಕವಾಗಿ ಹೋರಾಟ ನಮ್ದು. ಪೊಲೀಸರು ನಿಲ್ಲಿಸಿದ್ದಕ್ಕೆ ಅವರ ಮೇಲೆ ಪ್ರತಿಭಟನೆ ಅಲ್ಲ ನಮ್ದು, ಕಾನೂನಾತ್ಮಕವಾಗಿ ಹೋರಾಟ ನಮ್ದು.
ಈಗ ಅದೇ ಈ ಧಾರ್ಮಿಕ ಮೆರವಣಿಗೆಗಳು ಬರುವಾಗಲೂ ಹಿಂದೆ ಈ DJ sound ಅದು ಅಗತ್ಯ ಇತ್ತೋ ಇಲ್ಲವೋ ಗೊತ್ತಿಲ್ಲ, ಬಟ್ ಅದರಿಂದ ಕೆಲವರಿಗೆ ಸಮಸ್ಯೆ ಕೂಡ ಆಗ್ತಾ ಇತ್ತು. ಈ ಸೌಂಡಿದ್ದು ಏನು ಮಿತಿ ಇರುವಂಥ ಅದ್ರ ಬಗ್ಗೆ ಏನು ಹೇಳ್ತೀರಿ?
ನಾವು ಹಿಂದಿನಿಂದ ಬಂದಂತ ಪದ್ಧತಿಗಳಿಗೆ ವಿರೋಧ ಮಾಡಬೇಡಿ ಎಂಬುದು ನಮ್ಮ, ಈಗ ಅದಕ್ಕೆ ಒಂದು ವೇಳೆ ಮಾಡುವುದಿದ್ರೆ ನಮ್ಮ ಆಕ್ಷೇಪಗಳಿಲ್ಲ ಅದಕ್ಕೆ.
ಡಿಜೆಗೆ ಶಬ್ದನೇ ಇಲ್ಲ.
ಈಗ ನಿನ್ನ ನಾಳೆ ನಾಡಿದ್ರಲ್ಲಿ ಈಗ ಒಂದು DJ sound ಇಂದ ಕುಡಿದು ಕುಪ್ಪಳಿಸಿ ಬೆಳಿಗ್ಗೆವರೆಗೆ ಕುಣಿತಾರೆ, DJ ಹಾಕಿ ತುಂಬಾ ಜನರಿಗೆ ಉಪದ್ರ ಮಾಡ್ತಾರೆ, ಅದಕ್ಕೆ ಕೊಡ್ಲೇಬೇಕೆಂಬುದು ನಮ್ಮ ಆಗ್ರಹ ಅಲ್ಲ. ನಾವು ಮೊದಲಿನಿಂದ ನಡೆದುಕೊಂಡ ಬಂದಂತ ಪದ್ಧತಿಗೆ, ನಮ್ಮ ಈ ಸಂಸ್ಕೃತಿಗೆ ವಿರೋಧ ಮಾಡಬೇಡಿ ಎಂಬುದು ನಮ್ಮ ಕಳಕಳಿಯ ಮನವಿ.